ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಒಂದಿನ ಒಂದು ಒಂಟೆ ತನ್ನ ನಾಲ್ಕು ಮರಿಗಳನ್ನು ತಗೊಂಡು ಹೋಗಬೇಕಾದ್ರೆ ಜೋರಾದ ಬಿರುಗಾಳಿ ಬೀಸುತ್ತೆ. ಆವಾಗ ಆ ತಾಯಿ ಒಂಟೆ ಏನು ಮಾಡ್ತಾಳೆ, ಒಂದು ಗುಹೆ ಒಳಗೆ ತನ್ನ ಮರಿಗಳನ್ನು ತಗೊಂಡು ಕೂತ್ಬಿಡ್ತಾಳೆ. ಆವಾಗ ಮೊದಲನೇ ಒಂಟೆ ಮರಿ ಕೇಳುತ್ತೆ, ಅಮ್ಮ ನಮ್ಮ ಪಾದ ಇಷ್ಟು ದಪ್ಪ ಯಾಕಿದೆ ಅಂತ ಕೇಳ್ತಾಳೆ. ಆವಾಗ ತಾಯಿ ಒಂಟೆ ಹೇಳ್ತಾಳೆ, ಮಗ ನಾವು ಮರುಭೂಮಿಯಲ್ಲಿ ನಡಿಬೇಕಾದ್ರೆ ಮುಳ್ಳು ಚುಚ್ಚಬಾರ್ದು ಅಂತ ನಮ್ಮ ಪಾದ ಇಷ್ಟು ದಪ್ಪ ಇದೆ ಅಂತ ಹೇಳ್ತಾಳೆ. ಆವಾಗ ಎರಡನೇ ಮರಿ ಒಂಟೆ ಕೇಳುತ್ತೆ, ಅಮ್ಮ ನಮ್ಮ ಕಣ್ಣಿನ ರೆಪ್ಪೆ ಇಷ್ಟೇಕೆ ದಪ್ಪ ಇದೆ ಅಂತ ಕೇಳ್ತಾಳೆ. ಆವಾಗ ತಾಯಿ ಒಂಟೆ ಹೇಳ್ತಾಳೆ, ಆ ಧೂಳಿ ನಮ್ಮ ಕಣ್ಣಲ್ಲಿ ಹೋಗಬಾರ್ದು ಅಂತ ಹೇಳಿ ನಮ್ಮ ಕಣ್ಣಿನ ರೆಪ್ಪೆ ಇಷ್ಟಿದೆ ಅಂತ ಹೇಳ್ತಾಳೆ. ಆವಾಗ ಮೂರನೇ ಒಂಟೆ ಮರಿ ಕೇಳುತ್ತೆ, ಅಮ್ಮ ನಮ್ಮ ಬೆನ್ನಿನ ಮೇಲೆ ಡೂಬೇಕಿದೆ ಅಂತ ಕೇಳುತ್ತೆ. ಆವಾಗ ತಾಯಿ ಒಂಟೆ ಹೇಳ್ತಾಳೆ, ನಾವು ಮರುಭೂಮಿಯಲ್ಲಿ ಸರಿಯಾದ ಸಮಯಕ್ಕೆ ನೀರು ಸಿಗದೇ ಇದ್ದಾಗ ಇದರಲ್ಲಿ ನೀರು ಸಂಗ್ರಹಣೆ ಮಾಡ್ಕೋಬಹುದು, ಅದಕ್ಕೆ ಇದು ಡೂಬಿದೆ ಅಂತ ಹೇಳ್ತಾಳೆ. ಆವಾಗ ನಾಲ್ಕನೇ ಒಂಟೆ ಮರಿ ಕೇಳುತ್ತೆ, ಅಮ್ಮ ಇಷ್ಟೆಲ್ಲ ಸೌಲಭ್ಯ ದೇವರು ನಮಗೆ ಕೊಟ್ಟಿದ್ರು ಸಹ ನಾವು ಬಿರುಗಾಳಿ ಬೀಸೋ ಸಮಯದಲ್ಲಿ ಈ ಗುಹೆ ಒಳಗೆ ಯಾಕೆ ಬಂದು ಕೂತ್ಕೋಬೇಕು ಅಂತ ಕೇಳುತ್ತೆ. ಆವಾಗ ತಾಯಿ ಒಂಟೆಗೆ ಉತ್ತರವಿಲ್ಲದೆ ಸುಮ್ಮನಾಗ್ತಾಳೆ. ಇದರ ಮಾರಲ್ ಏನಿದೆ ಅಂದರೆ ಫ್ರೆಂಡ್ಸ್, ನಾವು ನಮ್ಮಲ್ಲಿರುವಂತಹ ಜಾಣ್ಮೆಯನ್ನು ಸರಿಯಾದ ಸಮಯಕ್ಕೆ ಉಪಯೋಗಪಡಿಸ್ಕೊಳ್ಬೇಕು. ಕಷ್ಟ ಬಂದಾಗ ಯಾವುದೇ ಕಾರಣಕ್ಕೂ ಎದೆಗುಂದಬಾರದು. ಧನ್ಯವಾದ.